ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಸಾಯಂಕಾಲದ ರಂಗೋಲಿ ಮತ್ತು ಪೂಜಾ ಅಮಾವಾಸ್ಯೆ ಸಾಯಂಕಾಲದ್ದು. ಯಾಕಂದ್ರೆ ನಿನ್ನೆ ವಿಡಿಯೋ ಬರಲಿಲ್ಲ, ಅದಕ್ಕೆ ಮೊನ್ನೆ ಸಾಯಂಕಾಲದ್ದು ಪೂಜಾ ವಿಡಿಯೋ ರೀ ಇದು. ಒಂದು ದಿವಸ ಗ್ಯಾಪ್ ಆಯ್ತಂದ್ರೆ ಅದೇ ಕಂಟಿನ್ಯೂ ಆಗಿರ್ತದೆ. ಹಿಂದಿನ ದಿವಸ ಯಾವಾಗ ಬಿಟ್ಟಿರ್ತೀನಿ ಅದೇ ಕಂಟಿನ್ಯೂ ಆಗಿರ್ತದೆ. ನಿಮಗೆಲ್ಲ ಗೊತ್ತೇ ಅದ. ನಿಮ್ಮ ಹಬ್ಬ ಹೆಂಗಾದು ಅಂತ ಗೊತ್ತಾಗಲಿಲ್ಲ. ಎಲ್ಲರೂ ನನ್ನ ವಿಡಿಯೋಕ್ಕೆ ಕಮೆಂಟ್ ಅಂತೂ ಸೂಪರ್ ಆಗಿರ್ತಾವ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಎಲ್ಲರೂ ಹೇಳ್ತೀರಿ, ವಿಶ್ ಮಾಡಿದ್ರಿ, thanks ರೀ, thanks a lot, ಎಲ್ರಿಗೂ thank you. ನೀವೆಲ್ಲರೂ ವಿಶ್ ಮಾಡಿದ್ದು ನನಗೂ ಕೂಡ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಅಂದ್ರೆ ಒಂದು 2 ನಿಮಿಷ ನಮಗಾಗಿ ಟೈಮ್ ಕೊಡೋದದಲ್ಲ, ಅದು ಆತ್ಮೀಯರಿಗೆ ಮಾತ್ರ ಇರ್ತದೆ, ನನಗೆ ಗೊತ್ತಾಗ್ತದೆ. ಅದಕ್ಕೆ ನೀವೆಲ್ಲ 2 ನಿಮಿಷ ಟೈಮ್ ಇಟ್ಟು ನನಗೆ ವಿಶ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಿಮಗೂ ಕೂಡ ದೇವರು ನಿಮ್ಮ ಎಲ್ಲರ ಬೆಳಕಿನಲ್ಲಿ ಎಲ್ಲವೂ ಒಳ್ಳೆಯದೇ ಆಗಲಿ, ಆದಷ್ಟು ಲಘು ಲಘುನೇ ಆಗಲಿ, ಒಳ್ಳೆಯ ಕಾರ್ಯಗಳು ಆದಷ್ಟು ಬೇಗನೆ ಆಗಲಿ, ತೊಡಕುಗಳೆಲ್ಲ ಕತ್ತಲೆ ರೂಪದಲ್ಲಿ ಹೋಗ್ಬಿಡ್ಲಿ, ಬೆಳಕೇ ಇರಲಿ. ದೀಪದ ಬೆಳಕು ಎಷ್ಟು ಚಂದ ಇರ್ತದೋ, ಲೈಟಿನ ಬೆಳಕು ಎಲ್ಲ ಕಡೆ ಇರ್ತದೆ ಮನೆ ಒಳಗೆ ಹಚ್ಚಿದಾಗ, ಕತ್ಲೆ ಇದ್ದಾಗ. ಆದ್ರೆ ಕತ್ತಲೆ ಇದ್ದಾಗ ಒಂದು ದೀಪದ ಬೆಳಕು ಎಷ್ಟು ಆನಂದವನ್ನು ಕೊಡ್ತದಂದ್ರೆ ಹೇಳಲಿಕ್ಕೆ ಆಗಂಗಿಲ್ಲ. ಅಂದ್ರೆ ದೀಪನೇ ದೇವರು ಅಂಥೇಳಿ ಆ ಸಮಯದೊಳಗೆ ನಮಗೆ ಗೊತ್ತಾಗ್ತಿರ್ತದೆ. ಅದನ್ನ ಜೊತೆ ಹೋದ ಭಾಳಷ್ಟು ಅದ ರಂಗೋಲಿ ನನ್ನ ಮಗಳು ಹಾಕ್ಲಿಕ್ಕತ್ತಾಳ. ಈಗ ಫಸ್ಟ್ ಡೇ ಅಷ್ಟೇ ನಾ ಸಾಯಂಕಾಲ ಹಾಕಿದೆ ರೀ. ಮುಂದೆ ಕಂಟಿನ್ಯೂಸ್ ಆಗಿ ಸಾಯಂಕಾಲ ಥಳಿ ರಂಗೋಲಿ ಅವ್ರದ್ದೇ ಅದ. ಯಾಕಂದರೆ ಅವ್ರಿಗೂ ಚಾನ್ಸ್ ಕೊಡಬೇಕಲ್ಲ, ಅವರಲ್ಲಿ ಏನೇನೋ ಕಲೆ ಇರ್ತಾವ. ನನ್ನ ರಂಗೋಲಿಗೂ ಅವ್ರ ರಂಗೋಲಿಗೂ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಅವ. ಅದಕ್ಕೆ ಅವ್ರದ್ದು ಡಿಸೈನ್ ಹೆಂಗೆ ಹಾಕ್ತಾರೆ ನೋಡ್ಬೇಕಲ್ಲ. ನೀವಂತೂ ದಿನನಿತ್ಯ ನನ್ನ ರಂಗೋಲಿಯನ್ನೇ ನೋಡ್ತೀರಿ, ನನ್ನ ರಂಗೋಲಿನೇ ಜಾಸ್ತಿ ಬರ್ತಾವ. ಮತ್ತು ಅದ್ರ ಜೊತೆ ಜೊತೆಗೆ ನನ್ನ ಮಗಳು ಹಾಕಿದ ರಂಗೋಲಿನೂ ನೀವೆಲ್ಲ ಇಷ್ಟಪಡ್ತೀರಿ. ಹಂಗೆ ಒಂಚೂರು ಮಾತಾಡ್ಕೋತ ರಂಗೋಲಿಯನ್ನು ನೋಡ್ಕೋತ ಮಾತುಗಳನ್ನು ಕೇಳ್ಕೋತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ನಾವು ಸಾಧನೆ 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 ನೋಡ್ರಿ. ಸಾಧನೆ ಅಂದ್ರೆ ದಿನನಿತ್ಯ ಎದ್ದು ಅಡಿಗೆ ಎಲ್ಲ ಮನೆ ಮಂದಿಗೆಲ್ಲ ಅಡಿಗೆ ಮಾಡೋದು, ದೇವ್ರ ಪೂಜೆ ಮಾಡೋದು, ಇವೆಲ್ಲ ನೀವೆಲ್ಲ ಒಂದು ದಿನ ಒಂದು ದಿವಸ ಟಿಫಿನ್ ಮಾಡೋದು, ಊಟ ಮಾಡೋದು, ಮತ್ತು ಸಾಯಂಕಾಲ ಏನು ಮಾಡಲಿ, ಇದೆಲ್ಲವೂ ಇದ್ದದ್ದೇ. ಅದು ಕರ್ತವ್ಯ ಆಗ್ತದೆ. ಸಾಧನೆ ಬೆಳಗ್ಗೆ ಉಷಾಕಾಲಕ್ಕೆ ಎದ್ದು ಏಳುವುದು ಒಂದು ಸಾಧನೆ. ಎದ್ದ ತಕ್ಷಣ ಮುಖ ತೊಳ್ಕೊಂಡು ತುಳಸಿ ಗಿಡಕ್ಕೆ ನೀರು ಹಾಕಿ ಮೃತ್ತಿಕೆಯನ್ನು ಹಣೆಯಲ್ಲಿ ಹಚ್ಚಿಕೊಳ್ಳುವುದು ಕೂಡ ಒಂದು ಸಾಧನೆಯೇ ಅದ. ಮತ್ತು ಇದ್ರ ಜೊತೆ ಜೊತೆಗೆ ನಾವು ದಿನನಿತ್ಯ ಈಗ ನಾವು ಒಬ್ಬೊಬ್ಬರು ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಹಿಂಗೆ ಕೆಲವೊಂದು ದಿವಸ ಮಾತ್ರ ಶುಕ್ರವಾರ ಅಷ್ಟ ಪೂಜೆ ಪುನಸ್ಕಾರ, ದೇವರ ನಾಮಸ್ಮರಣೆ ಮಾಡೋದು. ಹಂಗೆ ಮಾಡಬಾರ್ದು. ನಾವು ದಿನನಿತ್ಯನೇ ಟಿಫಿನ್ ಬೇಕಾಗ್ತದೆ, ಊಟ ಬೇಕಾಗ್ತದೆ, ನಮಗೆ ನೀರು ಬೇಕಾಗ್ತವೆ. ಹಾಗೇನೆ ಇವತ್ತಿನ ದಿವಸ ಸಕ್ಸಸ್ಫುಲ್ಲಾಗಿ ಇರಬೇಕು ಅಂತಂದ್ರೆ ನಾವು ದೇವರ ನಾಮಸ್ಮರಣೆಯಿಂದನೇ ಸ್ಟಾರ್ಟ್ ಮಾಡಬೇಕು. ಎಲ್ಲರೂ ಹಾಗೇನೆ ಇದ್ದೀರಿ, ಆದರೂ ಕೂಡ ಏನೋ ಒಂದು ಒಳ್ಳೆಯ ವಿಚಾರ ಮಾತಾಡಬೇಕು ಹಬ್ಬದ ದಿವಸ ಅಂತ ತಿಳ್ಕೊಂಡು ಇವತ್ತು ಚರ್ಚೆ, ನಮ್ಮ ನಿಮ್ಮ ಚರ್ಚೆ ನೋಡ್ರಿ. ನಾವು ಏನೇ ಮಾಡಬೇಕಾದ್ರೂ ಎಷ್ಟು ಅರ್ಥಪೂರ್ಣ ಇರ್ತದೆ ನೋಡ್ರಿ. ಹೂವನ್ನು ಏರಿಸ್ಬೇಕಾದ್ರೆ ದೇವರಿಗೆ ನಾವು ಹಂಗ ಹೂ ಏರಿಸಬಾರ್ದು, ಏನಾದರೂ ಸ್ತೋತ್ರವನ್ನು ಹೇಳ್ಕೊತಾನೆ ಏರಿಸ್ಬೇಕು. ಭಗವಂತನ ನಾಮ ಇರಲೇಬೇಕು ಅದ್ರೊಳಗೆ. ಏರಿಸ್ಬೇಕಾದ ಹೂಗಳು ಯಾವುವು? ದೇವರಿಗೆ ಏರಿಸ್ಬೇಕಾದ ಹೂಗಳು ಮಲ್ಲಿಗೆ ಹೂವು, ಜಾಜಿ ಹೂವು, ಸೇವಂತಿಗೆ ಹೂವು, ಇರುವಂತಿಗೆ ಹೂವು, ಸುಗಂಧರಾಜ, ಕಣಗಿಲೆ, ಸಂಪಿಗೆ, ದವನದ ಹೂವು, ಗುಲಾಬಿ ಹೂವು, ಪಾರಿಜಾತ ಹೂವು, ನಂದಿ ಬಟ್ಟು ಹೂವು, ಕೇದಿಗೆ, ಇವೆಲ್ಲನೂ ದೇವರಿಗೆ ಅತಿ ಪ್ರಿಯವಾದ ಹೂಗಳು. ಇವನ್ನ ಏರಿಸ್ಬೇಕು. ಮತ್ತು ಕೆಲವು ಹೂಗಳನ್ನು ದೇವರಿಗೆ ಏರಿಸಲೇಬಾರ್ದು. ಅವು ಯಾವುವು? ದೇವರಿಗೆ ಏರಿಸಬಾರ್ದಂಥ ಹೂಗಳು ಯಾವುವು? ಚೆಂಡು ಹೂವು, ಕಾಕಡ, ತುಂಬೆ ಹೂವು, ಕನಕಾಂಬರ, ಎಕ್ಕದ ಹೂವು, ಸ್ಫಟಿಕ ಅಂಥೇಳಿ ಬರ್ತಾವ್ರಿ. ನಮ್ಮ ಕಡೆ ಸಿಗಂಗಿಲ್ಲ ಸ್ಫಟಿಕ. ಇವನ್ನ ಏರಿಸಿದ್ರೆ ನರಕ ಅಂತ ಅದ. ಆದ್ರೆ ಏರಿಸೋದು ಬಿಡೋದು ನಿಮಗೆ ಬಿಟ್ಟದ್ದು. ಅದಕ್ಕೆ ಇವಿಷ್ಟು ಏನೋ ಒಂದು ನನ್ನ ವಾಟ್ಸಪ್ಪಲ್ಲಿ ಬಂದಿತ್ತು. ನನಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಅಷ್ಟು ಇರಲಿಲ್ಲ. ನಾನು ತಿಳ್ಕೊಂಡೆ ಇವತ್ತಿನ ದಿವಸ. ದಿನನಿತ್ಯ ಒಂದು ಹೊಸದನ್ನು, ಒಳ್ಳೆಯ ವಿಚಾರವನ್ನು ಕಲ್ಕೋಬೇಕನ್ನೋದು ನಂದು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂಥೇಳಿ ಇದನ್ನು ಶೇರ್ ಮಾಡಿಕೊಂಡೆ. ಜೀವರಿಗೆ ಕಷ್ಟ, ಸುಖ, ದುಃಖ, ನೋವು, ನಲಿವು ಇತ್ಯಾದಿ ಹೇಗೆ ಬರುತ್ತದೆ, ಬಂದಿದೆ ಅಂದರೆ ಜೀವರ ಯೋಗ್ಯತೆ, ಜೀವರ ಗುಣ, ಜೀವರು ಮಾಡಿರುವ ಕರ್ಮ, ಇದರಿಂದ ಸಾಧನೆ ಮಾಡಿಸಿರುತ್ತಾನೆ ಎಂದು ತಿಳಿಯುವುದೇ ಸಾಧನೆ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಖರೇನೆ ಇದು. ಜೀವರಿಗೆ ಕಷ್ಟ, ಸುಖ, ದುಃಖ, ನೋವು, ನಲಿವು ಇತ್ಯಾದಿ ಹೇಗೆ ಬರುತ್ತದೆ, ಬಂದಿದೆ ಅಂದ್ರೆ ಜೀವರ ಯೋಗ್ಯತೆ, ಜೀವರ ಗುಣ, ಜೀವರು ಮಾಡಿರುವ ಕರ್ಮ, ಇದರಿಂದ ಸಾಧನೆ ಮಾಡಿಸಿರುತ್ತಾನೆ ಎಂದು ತಿಳಿಯುವುದೇ ಸಾಧನೆ. ಎಷ್ಟು ಅರ್ಥಪೂರ್ಣ ಅದ, ಭಾಳ ಅಂದ್ರೆ ಭಾಳ ಅರ್ಥ ಅದ. ಆದರೆ ಕೆಲವೊಂದು ನೋಡ್ತೀವಿ ನಾವೀಗ ಸದ್ಯಕ್ಕೆ, ಅವನ್ನ ಯಾವ ನಾವು ತಿಳಿದು ತಿಳಿದು ಮಾಡ್ಲಿಕ್ಕೆ ಹೋಗಬಾರ್ದು. ತಿಳಿಯದೇನೆ ನಾವು ಸಾಕಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿರ್ತೀವಿ. ನಡ್ಕೋತ ಹೋಗ್ತಿರ್ತೀವಿ, ಒಂದು ಇರಿಬೆಗಳು ಹೋಗ್ತಿರ್ತಾವೆ, ಅದ್ರ ತುಳಿತೀವಿ, ಅಂದರೆ ಜೀವ ಹುಗ್ಸಿರ್ತೀವಿ, ನಮಗೆ ಗೊತ್ತೇ ಇರಂಗಿಲ್ಲ. ಅಂಥ ಪಾಪಗಳನ್ನೇ ತಿಳಿಯದೆ ಎಷ್ಟೊಂದು ಮಾಡಿರ್ತೀವಿ ನಾವು. ಅದಕ್ಕೆ ತಿಳಿದು ತಿಳಿದು ಅಂತೂ ಮಾಡಲಿಕ್ಕೆ ಹೋಗೋದು ಬೇಡ. ಈ ದೀಪಾವಳಿಗೆ ನಾವು ನೀವು ಸ್ವಲ್ಪ ಚೇಂಜ್ ಆಗೋಣ, ಹೌದಿಲ್ರಿ?
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ದ್ವೇಷ ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಗಳ ಈ ಹಬ್ಬ ನಿಮ್ಮ ಜೀವನದಲ್ಲಿನ ಎಲ್ಲ ಅಂಧಕಾರವನ್ನು ದೂರ ಮಾಡಿ ಸಂತೋಷ, ಆರೋಗ್ಯ ಮತ್ತು ಐಶ್ವರ್ಯದ ಬೆಳಕಿನಿಂದ ನಿಮ್ಮ ಮನೆಯಲ್ಲಿ ತುಂಬಲಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಮನೆ ದೀಪಾವಳಿ ಹಬ್ಬ ಹೆಂಗೆ ನಡ್ದದ ನೋಡಾಕೆಂತ್ರಿ. ನೋಡ್ರಿ, ಹಂಗೆ ಈ ಸರಿ ಹೊಸದೊಂದು ಆ್ಯಡ್ ಮಾಡ್ಕೊಂಡೀನಿ, ಸಾರಿ ಬಿಸ್ನೆಸ್ ಅಂತ ಹೇಳಿ ನಮ್ಮ ಒಬ್ಬರು ಫ್ಯಾಮ್ಲಿಯರು ಹೇಳಿದರು, ನಾನು ಸ್ಟಾರ್ಟ್ ಮಾಡಿದೆ. ಅದಕ್ಕೆ ನಿಮ್ಮೆಲ್ಲರ ಕೋಆಪ್ರೇಷನ್ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಸಿಕ್ಕದ, ನಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ. ಎಲ್ಲರೂ ಪಿನ್ಕೋಡ್ ನಂಬರ್ ಕರೆಕ್ಟಾಗಿ ಕೊಡ್ರಿ, ಎಲ್ರಿಗೂ ಮುಟ್ಟ್ಯಾವಂತ. ರಿವ್ಯೂ ಮಾತ್ರ ಚಲೋ ಬಂದಾವ. ನಾವು ಕೂಡ ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಏನದ, ಆದಷ್ಟು 2 ಡೇಸ್ ಒಳಗೆ ಮುಟ್ಟು ಹಂಗೆ ವ್ಯವಸ್ಥೆ ಮಾಡ್ಕೊಂಡೀವ್ರಿ. ಇನ್ನು ನೆಕ್ಸ್ಟ್ ಸಾರೀಸ್ ಎಲ್ಲ third day, first, second, third day ನಿಮ್ಮ ಊರೊಳಗೆ ಇರ್ತದ. ಈಗ ನಮ್ಮನೆ ಪೂಜಾ ನೋಡ್ರಿ ಹೆಂಗಾಗ್ಯದ. ನಿಮ್ಮನೆ ಪೂಜಾ ಪಿಕ್ಕು ಆದಷ್ಟು ಸೆಂಡ್ ಮಾಡ್ರಿ, ನೋಡ್ತೀನಿ.
जय जय सागर जाते कुरु करुणामयि भित्ते जगदम्बा विदयाते जीवति तव पोते। जय जय सागर सदना जय कान्त्यादित मदना जय दुष्टान्तकदना कुन्दमुकुलधरना भवमुख्यामरकाम भयमूलाळि विराजितकाले कुञ्जरबान्धवलोले गौतामलचेले कृंसकुजनजाले रसपूरे धनधान्योत्सवधीरे कीरे धीरे धनुजधारे सुरकुञ्जरकीरा सुमगे हारितहार सुन्दर।
ಅದಕ್ರಿ ಶ್ರಾವಣ ಮಾಸನಾಗ.
ಹೌದಾ? ಎಷ್ಟು ಮತ್ತು ಆ ತುಟ್ಟಿ?
80.
80 ಐತ್ಲಾ? ಚಂದ ಐತಿ. ಹೆಂಗೆ ಬಂದೆ?
ಇಲ್ಲ, ನಾನು ಒಂದೇ ಸರಿ ತರಿಸಿದ್ದು. ಇದು ಒಂದು ಉಳ್ದೋದು ನಿಮ್ಮ ಹೆಸರು. ಅವೆಲ್ಲ ಹೋದು ಆರ್ಡರ್ಗಳು ಒಂದೇ ಸರಿ ಹಿಂಗೆ ಬೇಡ ಅಂತ ಇಟ್ತೀನಿ.
ಇಲ್ಲ, ನೋಡ್ದೆ, ಕೇಳ್ದೆ ಇದು. ಮತ್ತೆ ನಮಗೂ ಏನು ಅನಿಸ್ತು, ಇದಕ್ಕೂ ಹೋಗೋ ಸುಮ್ಮನೆ ಹಂಗೆ ಮಾತಾಡಿ ಒಂಚೂರು.
ಇದೇನು ನಂಗೆ ಗೊತ್ತಿಲ್ಲ. ಖರೇನವ ವಜ್ಜಿ ಮಾಡಿದ್ರು ನನಗೆ.
ಏನು ಅಪ್ಪಿ ನಾವು ನೋಡ್ರಿ, ಈ ದೀಪಾವಳಿ ಒಳಗೆ ಮನೆ ಬಿಟ್ಟು ಎಲ್ಲಿಯೂ ಹೋಗಂಗಿಲ್ರಿ. ಮುಂಜಾನೆನೂ ಪೂಜೆ, ಅದು ಇದು ಸ್ತೋತ್ರ, ಸಾಯಂಕಾಲನು ಫುಲ್ 3-4 ಅವರ್ಸ್ ಇದೇ ಇರ್ತದ. ಏನೋ ಬಹಳ ಚಂದ ಅನಿಸ್ತದ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಶರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ, ಮದ್ವಿ ಮುಂಜಿ ನಾಮಕರಣ ಯಾವಾಗೂ ಇರುವಂತ ವರವ ಕೊಡ ತಾಯಿ ವರವ ಕೊಡ. ಮಾಡಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ನ ಹಡೆದು ಹೊನ್ನು ಸೆರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ, ಕನ್ಯಾದಾನ, ಗೋದಾನ, ಗೃಹದಾನ, ಭೂದಾನ ಮಾಡುವಂತ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ನ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂತ ಮಗನ ಕೊಡ ತಾಯಿ ಮಗನ ಕೊಡ. ರಂಗನಾಯಕಿ ನಿನ್ನ ಸೋಲು ಮುಡಿಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಶರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ.
ಈಗ ನೋಡ್ಲಿಕ್ಕತ್ತದ್ದು ಮುಂಜಾನೆಯ ರಂಗೋಲಿ. ಈ ಒಂದಿಷ್ಟು ಪ್ರಶ್ನೆಗಳು ಮೊನ್ನೆ ಬಂದಿದ್ದು. ತಾರೀಕು 22 ಅಂದರೆ ಇವತ್ತು ಬುಧವಾರದಿಂದ ಕಾರ್ತೀಕ ಮಾಸ ಪ್ರಾರಂಭ ಆಗ್ತದೆ. ಮತ್ತು ಕಾರ್ತೀಕ ಸ್ನಾನ ಏನದಲ್ಲ, ಮೊನ್ನೆ ಹುಣ್ಣಿಮೆಯಿಂದಾನೇ ಸ್ಟಾರ್ಟ್ ಆಗಿದೆ. ಅವತ್ತು ಕೂಡ ನಾವು ಹೇಳಿದ್ವಿ. ಆಮೇಲೆ ಹನುಮಂತ ದೇವರ ವ್ರತನೂ ನಾವು ಹಿಡಿದ್ವಿ. ಯಾಕಂದ್ರೆ ನಾವು ಬೇಕಂದ್ರೆ ಎರಡು ಸಾರಿನೂ ಹನುಮಂತ ದೇವ್ರ ವ್ರತ ಆಗ್ತದೆ ಈ ಕಾರ್ತೀಕ ಮಾಸದೊಳಗೆ. ಬಹಳ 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 ಶ್ರೇಷ್ಠವಾದ್ದು. ಎಲ್ಲರೂ ಕೇಳ್ತಿದ್ರಿ, ಈಗ ತಪ್ಪಿದ್ರೆ ನಾವು ಮತ್ತೆ ಯಾವಾಗ ಮಾಡ್ಬೇಕಿದು ವ್ರತವನ್ನು? ನೋಡ್ರಿ, ದೇವ್ರದ್ದು ಮಾಡಲಿಕ್ಕೆ ಹಂಗೆ ವಿಚಾರ ಮಾಡಿ ನೋಡಿದ್ರೆ, ದೇವ್ರದ್ದು ಕಾರ್ಯ ಮಾಡಲಿಕ್ಕೆ ಒಳ್ಳೆಯ ಕಾರ್ಯ ಯಾವತ್ತೂ ನಾವು ಮುಹೂರ್ತ ದಿನ ನೋಡಬಾರ್ದು. ನಾನಂತೂ ಇಲ್ಲಿವರೆಗೆ ನೋಡಿಲ್ಲ. ಮತ್ತು ನನ್ನ ವಿಚಾರ ಪರ್ಸ್ನಲಿ ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಒಟ್ಟು ಯಾವ್ದಾರ ದೇವ್ರದ್ದು ಏನರ ಪೂಜೆ ಹಿಂಗೆ ಹಿಡಿಬೇಕು ಅಂತಂದ್ರೆ ದಶಮಿ ತಿಥಿ ನೋಡ್ಕೋತೀನಿ ಮಾತ್ರ. ದಶಮಿ, ಏಕಾದಶಿ, ದ್ವಾದಶಿ ಅಲ್ಲೇ 3 ದಿವಸ ಬಹಳ ಶ್ರೇಷ್ಠವಾದದ್ದಲ್ರಿ. ಅಂದ್ರೆ ಉಪವಾಸ ಮಾಡಿರ್ತೀವಲ್ಲ ಏಕಾದಶಿ, ಮತ್ತು ದಶಮಿ ತಿಥಿನೂ ಒಂದೇ ಹೊತ್ತು ಊಟ ಇರ್ತದೆ, ದ್ವಾದಶಿನೂ ಒಂದೇ ಹೊತ್ತು. ಹೀಗಾಗಿ 3 ದಿವಸನೂ ಭಾಳ ಚಂದ ಪೂಜೆ ಆಗಿಬಿಡ್ತದೆ ಮನಸಾಪೂರ್ವಕವಾಗಿ ಅಂತ ಹೇಳಿ ನಾನು ದಶಮಿ ತಿಥಿ ಜಾಸ್ತಿ ಹಿಡ್ದಿರ್ತೀನಿ. ಉಳದ್ದು ಯಾವುದಕ್ಕೂ ಹಿಂಗೆ ಇಂಥ ದಿವಸ ಹಿಡಿಬೇಕು ಅಂತಿರಂಗಿಲ್ಲ. ಹಂಗೆ ಕೆಲವೊಬ್ರು ಕೇಳ್ತಿದ್ರಿ, ನಾವು ಹನುಮಂತ ದೇವ್ರದ್ದು ವ್ರತ ಹಿಡಿಬೇಕಂತೀವಿ, ದೀಪದ್ದು ಸೇವಾ ಮಾಡ್ಬೇಕಂತೀವಿ ಅಂಥೇಳಿ. ಅದಕ್ಕೆ ಇದನ್ನ ಮತ್ತೆ ಯಾವಾಗ ಮಾಡ್ಲಿಕ್ಕೆ ಬರ್ತದ ಅಂತ ಕೇಳಿದ್ರಿ. ಇದನ್ನ ಏನದ ನೀವು ಮತ್ತೆ ಆ್ಯಕ್ಚುಲಿ ಇವತ್ತಿನಿಂದ ಇಲ್ಲ ನಾಳೆಯಿಂದ ಮಾಡಿದರೂ ನಡೀತದ, ಬರೋ ಶನಿವಾರದಿಂದ ಮಾಡಿದರೂ ನಡೀತದ ನೋಡ್ರಿ. ಈ ಮಾಸವನ್ನು ದೀಪಾರಾಧನೆಯ ಮಾಸ ಅಂತಾನೆ ನಾವು ಕರಿತೀವಿ. ಅದಕ್ಕೆ ಇದನ್ನು ದೀಪಾವಳಿ ಹಬ್ಬ. ಈ ದೀಪಾವಳಿಯ ಕೇವಲ ದೀಪಗಳ ಹಬ್ಬವಲ್ಲ, ಇದು ವಿಜಯದ, ಸಮೃದ್ಧಿ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ಇದರ ಹಿಂದಿರುವ ಪೌರಾಣಿಕತೆಗಳು ಸಾಕಷ್ಟು ಅವ. ದೀಪಾವಳಿ ಹಿಂದೆ ಒಂದ ಎರಡ್ರಿ ನಾವು ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ 14 ವರ್ಷಗಳ ವನವಾಸ ನಂತರ ಅಯೋಧ್ಯೆಗೆ ಹಿಂದಿರುಗಿ ಬಂದಾಗ ದೀಪಾವಳಿಯ ಆಚರಣೆ ಶುರುವಾಯಿತು ಅಂತ ಕೇಳ್ತೀವಿ. ಇನ್ನೊಂದು, ಶ್ರೀಕೃಷ್ಣನು ಸತ್ಯಭಾಮೆಯ ಜೊತೆಗೂಡಿ ನರಕಾಸುರನನ್ನು ಸಂಹರಿಸಿ ಲೋಕಕ್ಕೆ ನೆಮ್ಮದಿ ನೀಡಿದ ದಿನವನ್ನು ದೀಪಾವಳಿಯ ಒಂದು ಭಾಗವಾಗಿ ನರಕ ಚತುರ್ದಶಿ ಎಂದು ಆಚರಿಸಲಾಗ್ತದೆ. ಅವತ್ತು ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿ ದೀಪಗಳಿಂದ ಬೆಳಗಿಸುವುದು ಅಂದ್ರೆ ಕೆಟ್ಟ ಶಕ್ತಿಗಳಿಂದ ಮುಕ್ತಿ ಪಡೀಲಿಕ್ಕೆ ಎಣ್ಣೆ ಸ್ನಾನವನ್ನು ಮಾಡುವುದು, ಲಕ್ಷ್ಮೀ ಪೂಜೆ, ಸಾಯಂಕಾಲ ಗಣೇಶನ ಪೂಜೆ ಮತ್ತು ದೀಪಗಳಿಂದ ಅಲಂಕಾರ, ಸಿಹಿ ತಿಂಡಿಗಳನ್ನು ಮಾಡಿ ಮನೆಯೊಳಗೆ ಎಲ್ರಿಗೂ, ಮನೆ ಮಂದಿ ಮತ್ತು ಮನೆಗೆ ಯಾರು ಬರ್ತಾರೆ ಎಲ್ರಿಗೂ ಹಂಚೋದು, ಇವೆಲ್ಲವೂ ಅಷ್ಟು ಚಂದ. ಒಂದೊಂದು ಈ ದೀಪಗಳು.
ಬೆಳಕು, ದೀಪಗಳು, ದೀಪಗಳ ಬೆಳಕು ಹೇಗೆ ವಿಜಯ ಸಾಧಿಸುತ್ತದೆಯೋ ಹಾಗೆ ನಮ್ಮೊಳಗಿನ ನಕಾರಾತ್ಮಕ ಭಾವನೆಗಳನ್ನು ಹೋಗಲಾಡಿಸಿ ನಕಾರಾತ್ಮಕತೆಯನ್ನು ತುಂಬಿಸುತ್ತದೆ. ದೀಪಾವಳಿ ಎಂದರೆ ಹೊಸ ಆರಂಭ, ಹಳೆಯ ಕೆಟ್ಟದ್ದು ಎಲ್ಲವನ್ನೂ ಮರೆತು ಹೊಸ ಭರವಸೆ, ಹೊಸ ಉತ್ಸಾಹದಿಂದ ಜೀವನವನ್ನು ಪ್ರಾರಂಭಿಸುವುದೇ ದೀಪಾವಳಿ ಆಗ್ಯದ ನೋಡ್ರಿ. ಎಷ್ಟು ಅರ್ಥಪೂರ್ಣ ಅದ. ಹಾಗೆ ನಮ್ಮ ಎಲ್ಲ ಹಬ್ಬಗಳು ಭಾಳ ಅಂದ್ರೆ ಭಾಳ ಅರ್ಥಪೂರ್ಣ ಅವ. ನಾವು ತಿಳ್ಕೋತ ಹೋದಂಗಿಲ್ಲ ಅಷ್ಟು ಅರ್ಥ ಅದ. ಮತ್ತು ಒಂದೊಂದಕ್ಕೂ ಒಂದು ತನ್ನದೇ ಆದ ವಿಶೇಷತೆ ಅದ. ಇವುಗಳನ್ನೆಲ್ಲ ಮಕ್ಕಳಿಗೆ ನಾವು ತಿಳಿಸಿ ಹೇಳ್ಬೇಕ್ರಿ. ಮಕ್ಕಳು ಕೂಡ ಇದರಲ್ಲಿ ಹೋದ್ರೆ ಕೆಟ್ಟ ಮಾರ್ಗಕ್ಕೆ ಮಕ್ಕಳು ಹೋಗಂಗಿಲ್ಲ. ನಾವು ಮನೆಯೊಳಗೂ ಎಲ್ಲರೂ ಮಾಡ್ಲಿಕ್ಕೆ ಬಹಳ ಬೇಜಾರು ಮಾಡ್ಕೋತೀವಿ, ಮತ್ತು ಮಕ್ಕಳಿಗೂ ಕೂಡ ನಾವು ಹೇಳಂಗಿಲ್ಲ. ಹಾಗಾಗಿ ಮಕ್ಕಳು ಇದ್ರ ಕಡೆ ಗಮನನೇ ಕೊಡಂಗಿಲ್ಲ, ಒಂದು ಮೊಬೈಲ್ ಹಿಡ್ಕೊಂಡು ಕೂತ್ ಬಿಡ್ತಾರೆ. ಅದಕ್ಕೆ ಆದಷ್ಟು ಮಕ್ಕಳಿಗೆ ಏನದ ಈ ಒಂದೊಂದು ವಿಶೇಷತೆಯನ್ನು, ಒಂದೊಂದು ಹಬ್ಬದ ವಿಶೇಷತೆಯನ್ನು ನಾವು ಮಾಡುವಾಗ ಅವರನ್ನು ನಾವು ಅದರೊಳಗೆ ತೊಡಗಿಸಿಕೊಳ್ಳೋದು ಭಾಳ ಒಂದು ಒಳ್ಳೆಯ ಹಾದಿ ಅಂತ ನನಗನ್ನಿಸ್ತದೆ. ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳಿದ್ರೆ ನೀವು ಮಾಡ್ರಿ ಅಂತ ಅಲ್ಲ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂದು ಚೂರು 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 ಶೇರ್ ಮಾಡ್ತಿರಲ್ಲ. ಮತ್ತು ಸಾರಿ, ಇಳಕಲ್ ಸಾರಿ ಒಂದಕ್ಕಿಂತ ಒಂದು ಸೂಪರಾಗಿ ಬಂದಾವ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ರೀ. ಯಾಕಂದ್ರೆ ಹಬ್ಬದೊಳಗೆ ನೀವು ಎಲ್ಲ ಸೀರೆ ಎಲ್ಲ ತೊಗೊಂಡ್ಬಿಟ್ಟಿರ್ತೀರಿ, ಮತ್ತು ಅದನ್ನೇನು ತೋರಿಸ್ಕೋತ ಕೂಡುದು ಅಂತ ತಿಳ್ಕೊಂಡು ಈಗ ತೋರಿಸಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ, ಆರಾಮಾಗಿ ನೋಡ್ರಿ. ಹಂಗೆ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಿ, ಯಾರು ಬೇಕೋ ಅವ್ರು ತೊಗೊಂಡಿರ್ತಾರೆ, ಹೌದಿಲ್ರಿ? ಈಗ ಇನ್ನೊಂದು ನೋಡ್ರಿ, ಥಾಟ್ ಎಷ್ಟು ಚಂದದ. ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು. ಮಾತು, ನಾವಾಡುವ ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿಯಂತಿರಬೇಕು. ಎಷ್ಟು ಚಂದ ಅದ, ನಂಗೆ ಸೇರ್ತಿದ್ದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಹೌದು, ಎಲ್ಲ ಬರೇ ಪೂಜಾ ರಂಗೋಲಿ, ಪೂಜಾ ರಂಗೋಲಿ ಇದನ್ನ ತೋರಿಸ್ಲಿಕತ್ತೀರಿ. ಅಡ್ಗೆದು ಏನು ವಿಶೇಷ ಅಂತ ಒಟ್ಟ ತೋರ್ಸವಲ್ಲಾಗಿರಿ. ತಿರುಗಿ ಎರಡು ವಿಡಿಯೋಸ್ ಬಂದು ಹಬ್ಬದ್ದು ಅಂತ ಅನ್ಕೊಳಿಕತ್ತೀರಿ. ಈಗ ಅಡ್ಗೆ ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಈಗ ಅಡ್ಗೆ ಮತ್ತೆ ಮಾಡ್ಲಿಕ್ಕತ್ತದ್ದು ಅಷ್ಟು ವಿಡಿಯೋಸ್ ನಿಮಗೆ, ಅಷ್ಟು ಅಡ್ಗೆ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ರೆ ಅದಕ್ಕೊಂದು 25 ಮಿನಿಟ್ಸ್ ಬೇಕು. ಈಗ ಆಲ್ರೆಡಿ 20 ಮಿನಿಟ್ಸ್ ಆಗಿ ಹೋಗ್ಬಿಟ್ಟದ. ಅದಕ್ಕೆ ನೆಕ್ಸ್ಟ್ ವಿಡಿಯೋದಾಗ ಅಡ್ಗೆ ಏನು ಮಾಡಿದ್ದೆ ಅಂತ ಅಪ್ಲೋಡ್ ಮಾಡ್ತೀನಿ ರೀ.